ಸ್ನೇಹಿತರೆ, ನಾವೀಗ ಬಂದೇವಿ ಅಳ್ಳಾವರದ ಸಾಲು ಮರದ ತಿಮ್ಮಕ್ಕನ ಗಾರ್ಡನಿಗೆ. ಬರ್ರಿ ನೋಡೋಣ. ಇಲ್ಲಿ ನೋಡ್ರಿ, ಇದು ಸಾಲು ಮರದ ತಿಮ್ಮಕ್ಕ ಅವ್ರದ ಗಾರ್ಡನ್ ನೋಡ್ರಿ. ಸಾಲು ಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನ ಅಳ್ಳಾವರ. ಈ ಥರ ಹೋಗೋಣ. ಇದು ನೋಡ್ರಿ ಎಂಟ್ರೆನ್ಸ್. ದನಗಳು ಬೈಕ್ ಅದು ಎಲ್ಲ ಒಳಗೆ ಹೋಗ್ತಾವಂತ ಹಿಂಗೆ ಕಿಲಿ ಹಾಕಿರ್ತಾರ. ನೀವು ಏನು ಮಾಡ್ಬೇಕು, ಈ ಸಂಧಿ ಒಳಗೆ ಹಿಂಗೆ ಕ್ರಾಸ್ ಆಗಿ ಹಿಂಗೆ ಹೋಗ್ಬೇಕು. ಈಗ ನಾವು ಹೊಂಟೇನಲ್ಲ, ಹಿಂಗೆ ಕ್ರಾಸ್ ಆಗಿ ಹಿಂಗೆ ಹಿಂಗೆ ಕ್ರಾಸ್ ಆಗಿ ಹಿಂಗೆ ದಾಟಬೇಕು. ಸ್ವಲ್ಪ ದಪ್ಪ ಇದ್ದವ್ರಿಗೆ ದಾಟಕ್ಕೆ ಸ್ವಲ್ಪ ತೊಂದರೆ ಆಕೈತಿ. ಇದು ಫಸ್ಟ್ ಎಂಟ್ರೆನ್ಸ್ ಬರ್ತೈತಿ. ಟಿಕೆಟ್ ಅದು ಏನಿಲ್ಲ, ಫ್ರೀ. ಬರ್ರಿ ಹಿಂಗೆ ಹೋಗೋಣ. ಎಂಟ್ರೆನ್ಸ್ ಇದು ಹಳಿಯಾಳದಿಂದ ಹನ್ನೆರಡು ಕಿಲೋಮೀಟರ್ ಆಕೈತಿ, ಧಾರವಾಡದಿಂದ ಮೂವತ್ನಾಲ್ಕು ಕಿಲೋಮೀಟರ್ ಆಕೈತಿ. ಇದೇನೈತಲ್ಲ ಹಳಿಯಾಳ ರೋಡಿಗೆ ಬರ್ತೈತಿ ಸಾಲು ಮರ ತಿಮ್ಮಕ್ಕನ ಗಾರ್ಡನ್. ಬರ್ರಿ, ಸುಂದರ ವಾತಾವರಣದಲ್ಲಿ ಇರುವಂತ ಸಾಲು ಮರದ ತಿಮ್ಮಕ್ಕ. ಟೈಗರ್ ಟೈಗರ್ ನೋಡ್ರಿ. ಆಮೇಲೆ ಇಲ್ಲಿ ಏನ್ ಬರ್ದಾರ, ಕಸದ ಬುಟ್ಟಿ. ಇಲ್ಲಿಂದ ಅಡಿಲ್ ಸ್ನೇಹಿತರೆ ಏಕ್ದಮ್ ಮಸ್ತ್ ಐತಿ, ಏಕ್ದಮ್ ಜಬರ್ದಸ್ತ್. ಇಲ್ಲಿ ಏನ್ ಹಾಕ್ಯಾರ ನೋಡ್ರಿ, ಘಟನೆ ಆಗಿದ್ದು ಬೋರ್ಡ್ ಹಾಕ್ಯಾರ. ಏಕ್ದಮ್ ಬೆಸ್ಟ್ ಬ್ಯೂಟಿಫುಲ್ ಐತಿ ಸ್ನೇಹಿತರೆ ನೋಡ್ರಿ. ಇಲ್ಲಿ ಅಳ್ಳಾವರದಾಗ ಅಳ್ಳಾವರ್ಕದು ಬಂದ್ರಿ ಅಂದ್ರೆ ಇಲ್ಲಿ ಬಂದು ಹೋಗ್ರಿ, ಅಡ್ಡಾಡಕದು ಬೆಸ್ಟ್ ಐತಿ. ಶೌಚಾಲಯನೂ ಮಾಡ್ಯಾರ ಇಲ್ಲಿ, ಶೌಚಾಲಯ ಎಲ್ಲ ಗಾರ್ಡನ್ ಗಾರ್ಡನ್ ಒಳಗೆ ಕುಂದ್ರಾಕದು ಎಲ್ಲ ವ್ಯವಸ್ಥೆ ಮಾಡ್ಯಾರ. ದೊಡ್ಡದೈತಿ ಏರಿಯಾ. ನೀರಿನ ವ್ಯವಸ್ಥೆನೂ ಮಾಡ್ಯಾರ ಇಲ್ಲಿ, ನೀರದು ಐತಿ, ದೊಡ್ಡ ಬೋರ್ನ ಐತಿ ಇಲ್ಲೇ. ಇಲ್ಲೆಲ್ಲ ಜೋಕಾಲಿ ಜಾರ್ಗುಂಡಿ ಅವು ಇವೆಲ್ಲ ಅದಾವ. ಎಷ್ಟು ಚಂದ ಗಾಳಿ ಬರತೈತಿ. ಇಲ್ಲೇನೈತಿ ನೋಡ್ಬರ್ರಿ ಮೊದಲ. ಇಲ್ಲಿ ಸಣ್ಣ ಹುಡುಗರಿಗೆಲ್ಲ ಜೋಕಾಲಿ ಆಟ ಆಡು, ಟೈರ್ ಗೇರ್ ಏನೇನೋ ಹಾಕ್ಯಾರ, ಸ್ಟಂಟ್ ಅದು ಮಾಡುವೆಲ್ಲ ಹಾಕ್ಯಾರ. ಆರಾಮ್ಸಿರ ಆಟ ಆಡ್ರಿ, ಸಾವಕಾಶ ಆಟ ಆಡ್ರಿ ಸ್ನೇಹಿತರೆ. ಪಕ್ಷಿ ಎಲ್ಲ ಮಾಡ್ಯಾರ ಇಲ್ಲಿ. ಇದು ಪಕ್ಷಿ ಐತಿ, ಅಲ್ಲಿ ಸಾಲು ಮರ ತಿಮ್ಮಕ್ಕ ಅದಾಳ. ಎಲ್ಲ ಹುಡುಗರು ಆಟ ಆಟ ಆಡೋದು ಮಾಡ್ಯಾರ. ಇಲ್ಲಿ ಒಂದು ಆಫೀಸ್ ಐತಿ, ಇಲ್ಲೇ ಕುಂದ್ರಾಕ್ ಮಾಡ್ಯಾರ.
ಇದು ನೋಡಿ ಸ್ನೇಹಿತರೆ, ಸಾಲುಮರದ ತಿಮ್ಮಕ್ಕಂದ ಅಳ್ಳಾವರ್ನಾಗ ಇರುವಂಥ ಗಾರ್ಡನ್ ನೋಡ್ರಿ. ಇಲ್ಲಿರುವಂಥ ಗಣಪತಿ ದೇವಸ್ಥಾನ, ಗಣಪತಿ ದೇವಸ್ಥಾನ. ಗೋವಿಂದವರು ಬರುತ್ತಿದ್ದಾರೆ. ಗೋವಿಂದವ್ರು ಹೆಂಗ ಅನಿಸ್ತು ನಿಮ್ಗೆ ಇದನ್ನೆಲ್ಲ ವಾತಾವರಣ ನೋಡಿ?
ಸೂಪರ್
ಸೂಪರ್ ಐತ್ಲ? ಅಳ್ಳಾವರ್ದಾಗ ಇದು ಫೇಮಸ್ ಐತೆ ಸ್ನೇಹಿತರ, ಬರ್ರಿ. ಮತ್ತು ಹಂಗೆ ವಿಡಿಯೋ ಚಲೋ ಅನಿಸ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕ ಹೋಗ್ಬೇಡ್ರಿ, ಮಾಡ್ಕೊರಿ. ಮತ್ತು ಹೊಸ ಹೊಸ ವಿಡಿಯೋಗಳು, ಹೊಸ ಹೊಸ ವಿಚಿತ್ರ ವಿಚಿತ್ರ ವಿಡಿಯೋಗಳು ನೋಡಾಕಂತೇಳಿ ಅದು ಮಾಡ್ಕೋಬೇಕಾಕೈತಿ ನೀವು. ಇಲ್ಲೇನು what is this?
Butterfly park ಐತಂತ ನೋಡ್ರಿ.
ಇದು ಪಾತ್ರಗಿತ್ತಿ ಪಾರ್ಕ್, ಬಟರ್ಫ್ಲೈ ಪಾರ್ಕ್. ವಾವ್,
ಕಾಣ್ತೊಂದಿಲ್ಲ ಐತಿ
ಐತ್ಲಾ? ಎಲ್ಲ ಐತಿ
ಮ್ಯಾಲೆ ಅಲ್ಲೇ
ಸ್ನೇಹಿತರ ನೋಡ್ರ, ಬಟರ್ಫ್ಲೈ ಎಲ್ಲರೂ ಕಾಣ್ತಾವೇನ? ಬಟರ್ಫ್ಲೈ ಪಾರ್ಕ್ ಇದೆ. ಹಿಂಗೆ ಬಂದ ಹಿಂಗೆ ಬಂದು ಹಿಂಗೆ ಹೋಗ್ಬೇಕು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಅಡ್ಡಾಡತಾವಲ್ಲ ಬಟರ್ಫ್ಲೈಗಳೆಲ್ಲ. ದಾರಿನೇ ಇಲ್ಲ. ತಂಪಾಕ್ಯಾರ ನೋಡಿ ಸ್ನೇಹಿತರೆ, ಇಲ್ಲಿ ಬಂದ್ರೆ ಅಂದ್ರೆ ಸ್ವಲ್ಪ ನೀರು ಗೀರೆಲ್ಲ ಚಂದಾಗಿ ಸಿಡಿದೈತಿ ಪ್ರಾಣಿ ಪಕ್ಷಿಗಳಿಗೆ. ನೋಡ್ರಿ ಸ್ನೇಹಿತರೆ, ಅಲ್ಲಿ ನೋಡ್ರಿ ಹಾರಾಡತಾವ. ಯಾವ್ಯಾವ ಟೈಪ್ ಬಟರ್ಫ್ಲೈ ಅದಾವ ಅಂತೇಳಿ ಇಲ್ಲಿ ಫೋಟೋ ಇತ್ತ ತೋರಿಸ್ತೇನೆ. ಹಾಂ, ಇಲ್ಲೊಂದು ಐತಿ ನೋಡಿ ಸ್ನೇಹಿತರೆ. ಇವೆಲ್ಲ ಟೈಪ್ ಪಾತ್ರಗೀತೆಗಳು ಇಲ್ಲೆಲ್ಲ ನೋಡಾಕ ಸಿಗ್ತಾವ ನಿಮಗೆ. ಹೂವಿನ ಗಿಡಗಳು ಅದಕ್ಕೆ ಹಚ್ಬಿಟ್ರೆ ಹೋಗಿ ತಿನ್ನಾಕ್ಬೇಕಲ್ಲ ಊಟ ಅಷ್ಟೇ ಇಲ್ಲ. ರೈಲ್ವೆ ಬರಾಕತ್ತೇನೋ ಸೌಂಡ್ ಬರತೈತಿ. ಇಲ್ಲೇ ಸನೇಕನ ರೈಲ್ವೆ ಸ್ಟೇಷನ್ ಐತಿ ಸ್ನೇಹಿತರೆ. ಇಲ್ಲೇನೈತಿ ನಡಕ್ಕೆ
ನಡುವಿನ ದಾರಿ.
ಮಸ್ತ್ ಐತ ಸ್ನೇಹಿತರೆ. ಬಂದ್ರೆ ನೀವು ಅಳ್ಳಾರ್ ಬಂದ್ರೆ ಮಿಸ್ ಮಾಡ್ಕೋಬೇಡ್ರಿ, ನೋಡ್ಕೊಂಡನ ಹೋಗ್ರಿ, ಬೆಸ್ಟ್ ಐತಿ. ಬಟರ್ಫ್ಲೈ ಗಿಡಗಳು ಸ್ನೇಹಿತರೆ, ಸಸಿ ಸಸಿಗಳು ಇವೆಲ್ಲ ನೋಡ್ರಿ. ಎಲ್ಲ ಥರ ಹೂವಿನ ಗಿಡಗಳು, ಸಸಿಗಳು, ಇದು ಮಸ್ತ್. ಗಾಳಿ ಎಷ್ಟು ಚಂದ ಬಿಸಾತೈತಿ ನೋಡಿ. ಇಲ್ಲೂ ಕುಂಡ್ರಾಕ್ ಮಾಡ್ಯಾರ ನೋಡಿ ಸ್ನೇಹಿತರೆ, ಅಲ್ಲೂ ಕುಂದ್ರಾಕ್ ಜಾಗ ಮಾಡ್ಯಾರ, ಅಲ್ಲೂ ಜಾಗ ಐತಿ, ಇಲ್ಲೂ ಜಾಗ ಐತಿ. ನಡಕ್ ನಡಕ್ ಎಲ್ಲ ಕಡೆ ಕುಂದ್ರಾಕನು ಇದನ್ ಮಾಡ್ಯಾರ. ಇದೆಲ್ಲ ಕ್ಲೀನ್ ಗೀನ್ ಮಾಡಾಕ ಇರ್ತಾರೆ. ಇದ್ರ ಔಷಧಿ ಸಸ್ಯಗಳು ನೋಡ್ರಿ ಇವೆಲ್ಲ, ಇವೆಲ್ಲ ಔಷಧಿ ಸಸ್ಯಗಳು ಇವೆಲ್ಲ. ಮೊದ್ಲಿನ ಕಾಲದಾಗೆಲ್ಲ ಗಿಡಮೂಲಿಕೆಯಿಂದನ ಆರಾಮ್ ಮಾಡ್ತಿದ್ರ. ಈಗೆಲ್ಲ ಡಾಕ್ಟರ್ಗಳು ಔಷಧಿ ಎಣ್ಣೆ ಗಿಣ್ಣೆ ಅವನ್ನ ಅರದೆಲ್ಲ ಬಾಟ್ಲೆದಾಗೆಲ್ಲ ಹಾಕಿ ಅದ್ರಲ್ಲಿ ಆರಾಮ್ ಮಾಡ್ತಾರೆ. ಇವೆಲ್ಲ ಔಷಧಿ ಸಸ್ಯಗಳು, ಔಷಧಿ ಸಸ್ಯಗಳು.
ದಿಗಿ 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 ದಿಗಿ. ನೋಡ್ರಿ, ಎಲ್ಲ ಔಷಧಿ ಸಸ್ಯಗಳನ್ನ ಎಲ್ಲ ಇದನ್ನ ಮಾಡ್ಯಾರ ಸ್ನೇಹಿತರೆ, ನಾಟಿ ಮಾಡ್ಯಾರ. ಬೆಸ್ಟ್ ಐತಿ ನೋಡಿ ಸ್ನೇಹಿತರೆ, ಅಡ್ಡಾಡ್ಕೊಂಡ್ ಬರಾಕ, ಹುಡುಗರು ಕರ್ಕೊಂಡ್ ಬರಾಕ, ಫ್ಯಾಮಿಲಿ ಬರಾಕ. ಇಲ್ಲೊಂದು ಸಣ್ಣ ದೇವಸ್ಥಾನ ಐತೆ ಸ್ನೇಹಿತರೆ. ಜೈ ಜಗದಂಬಿಕ. ಬಹುಶಃ ಇದು ಸ್ವಲ್ಪ ರಿಪೇರಿ ಇರ್ಬೇಕಿದು. ಇದು ನೋಡಿ ಸ್ನೇಹಿತರೆ, ದಡಮ್ ದುಡ್ಕಿ. ಇದು ದಡಮ್ ದುಡ್ಕಿ. ಇದು ಸಣ್ಣ ಹುಡುಗರು ಆಡೋ ಜಾರ್ಗುಂಡಿ. ಇದು ಸಣ್ಣ ಹುಡುಗರು ಆಡೋ ಜಾರ್ಗುಂಡಿ. ಸಣ್ಣ ಹುಡುಗರು ಆಡೋ ವಸ್ತುವಿನ ಮೇಲೆ ದೊಡ್ಡವ್ರು ಆಡಿದ ಕೂಡಲೇ ಸ್ವಲ್ಪ ಮುರಿತಾವು. ಅದಕ್ಕೆ ದೊಡ್ಡವ್ರು ಆಡೋದು ದೊಡ್ಡವ್ರು ಆಡ್ಬೇಕು, ಸಣ್ಣವ್ರು ಆಡೋದು ಸಣ್ಣವ್ರು ಆಡ್ಬೇಕು ಸ್ನೇಹಿತರೆ. ಇವೆಲ್ಲ ಸ್ಟಂಟ್ ಮಾಡೋದು ಇದು ಸ್ನೇಹಿತರೆ. ಹಿಂಗೆ ಹತ್ತಿ ಹಿಂಗೆ ಹತ್ತಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬರೋದು. ಇವೆಲ್ಲ ಸ್ಟಂಟ್ ಮಾಡೋದು ಇದು. ಇದೇನಿದೆ ಎಲ್ಲ ಟೈರ್ ಒಳಗೆ ಜೋಡಿಸ್ಬಿಟ್ರ. ಇದು ನೋಡಿ ಸ್ನೇಹಿತರೆ, ಟೈರ್ಗಳು ಹೆಂಗೆ ಕಾಣತ್ತ.
ಹ್ಮ್ ಹ್ಮ್ ಹ್ಮ್.
ಗೋವಿಂದವರು ನಾವು ಆಡತ್ತೀವಿ ಚುಕಲ್. ಹಲೋ ಗೋವಿಂದ, ನಮ್ಮ ಬಾಲ್ಯದ ದಿನಗಳು ನೆನಪು ಬಂದಿದ್ದಾವೆ ಸ್ನೇಹಿತರೆ. ನೋಡ್ರಿ ಇಲ್ಲಿ
ಅಳ್ನಾವರದಲ್ಲಿ ನಾವು ಇದ್ದೇವೆ.
ಅಳ್ಳಾವರ್
ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ.
ಸಾಲುಮರ ತಿಮ್ಮಕ್ಕನ ಗಾರ್ಡನ್ನಲ್ಲಿ ನಾವು ಆಟವನ್ನು ಆಡುತ್ತಿದ್ದೇವೆ. ಇಲ್ಲೇನೋ ಏನೋ ಇತ್ತು ಸ್ನೇಹಿತರೆ, ಎಲ್ಲ ಅಲ್ಲೂ ಕುಂಡ್ರಾಕ್ ಮಾಡ್ಯಾರ. ನೀವು ಬರ್ರಿ ಸ್ನೇಹಿತರ, ಮಜಾ ಬರ್ತೈತೆ ಆಟ ಆಡಾಕೋದು. ಸುಂದರವಾದ ವಾತಾವರಣ. ಗುಂಡಿ ನಿಮ್ಗೆ ನೆನಪಿರ್ಬೇಕಲ್ಲ, ಸಣ್ಣವರಿದ್ದಾಗ ಆಡಿದ್ರೆ ನೆನಪಿರ್ತೈತೆ. ಜಾರುಗುಂಡಿ ಸಿಮೆಂಟಿನ ಬರ್ತಿತ್ತು ಮೊದಲ, ಈಗ ಬರ ಸ್ನೇಹಿತರೆ. ಸ್ನೇಹಿತ ಇವರ ಅಲ್ಲದಾರಲ್ಲ, ಇವೆಲ್ಲ ಬರ್ಡ್ಗಳು ನೋಡಿ ಸ್ನೇಹಿತರೆ, ಇದೆಲ್ಲ ಕೊಟ್ಟಾರ ಡೀಟೇಲ್. ಬೂದು ಮಂಗಟ್ಟೆ ಹಕ್ಕಿ ಅಂತ ನೋಡಿ ಸ್ನೇಹಿತರೆ. ಸೌಂಡ್ ನಾವು ಹೆಂಗೆ ಮಾಡ್ತಾವ ಅನ್ನೋದನ್ನು ಕೊಟ್ಟಾರ. ಇದನ್ನೆಲ್ಲ ಇವೆಲ್ಲ ಪಕ್ಷಿ ನೋಡ್ಬೇಕಂದ್ರೆ ಜೋಡ ದಾಂಡೇಲಿ ಬರ್ಬೇಕು ಸ್ನೇಹಿತರೆ.
ಅಲ್ಲಿ ತಿಂದ್ಬಿಡ್ತೈತೇನ್ಲಿಪ್ಪ ಅದು ನೋಡಲ್ಲ ಎಷ್ಟು ದೊಡ್ಡದೈತು. ಓ ಮೈ ಗಾಡ್, ನೋಡ್ರಿ ಸ್ನೇಹಿತರೆ ಎಷ್ಟು ದೊಡ್ಡದೈತೆ ಕೊಕ್ಕದು, ಒಂದು ಜೇನ್ಕಿಂತ ಮ್ಯಾಲ ಐತಿ, ದೊಡ್ಡದೈತಿ. ಓ ಮೈ ಗಾಡ್, ಪಕ್ಷಿ ಒಳಗೂ ಸ್ಟ್ರಾಂಗ್ ಇರ್ತಾವ. ಜುರಾಸಿಕ್ ಪಿಕ್ಚರ್ ನೋಡಿ, ಇದು ನಿಮ್ಗೆ ಗೊತ್ತಾಗೈತೆ ಸ್ನೇಹಿತರೆ, ಭಾಳ ವರ್ಷ ಆತ, ಭಾಳ ಮಂದಿ ಮರ್ತಿರ್ತಾರೆ. ಯಾಕಂದ್ರೆ ಹೆಚ್ಚಿಗೆ ಶಾಲೆ ಕಲ್ತು ಹೆಚ್ಚು ಹೆಚ್ಚಿನ ನೌಕರಿ ಒಳಗೆ ಇರೋರ್ಗೆ ಇದು ಗೊತ್ತಾಗೋದಿಲ್ಲ, ಈಗ ಸಡನ್ಲಿ ನೆನಪಾಗೋದಿಲ್ಲ. ಇದೇನಪ್ಪ ಅಂತಂದ್ರೆ ಹ್ಯಾಂಡ್ ಬೋರ್ ಇದು. ಮೊದ್ಲಿನ ಓಣಿ ಒಳಗೆಲ್ಲ ಇರ್ತಿದ್ವು ಎಲ್ಲ. ಇದನ್ನ ನಾವು ಏನು ಮಾಡ್ಬೇಕು, ಹಿಂಗೆ ಹಿಂಗೆ ಹೊಡಿಬೇಕು. ಹಿಂಗೆ ಹಿಂಗೆ ಹೊಡೆದ್ರೆ ಹಿಂಗೆ ಹಿಂಗೆ ಹೊಡೆದ್ರೆ ಇಲ್ಲಿಂದ ನೀರು ಬರ್ತೈತಿ ಇಲ್ಲಿ. ಇಲ್ಲ ಈಗ ನೀರೆಲ್ಲ ಬತ್ತಿ ಹೋಗ್ಯಾವ. ಹೆಂಗ ಅನಿಸ್ತಂತ ಹೇಳಿ ಸ್ನೇಹಿತರೆ, ಏಕ್ದಮ್ ಮಸ್ತ್ ಐತಿ, ಜಬರ್ದಸ್ತ್ ಐತಿ. ಬರ್ರಿ ಅಳ್ಳಾವರ್ದಾಗ Haliyal Betageri ವ್ಲಾಗ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಮಸ್ತ್ ಮಸ್ತ್ ವಿಡಿಯೋಗಳದಾವ. ಈಗ ನಾವು ಇದ್ರೊಳಗಿಂದ ಹಿಂಗೆ ಹೊಂಟೇವಿ. ಈಗ ಹಿಂಗೆ ಹೇಳ್ರಿ, ಹಿಂಗ ಹಿಂಗೆ ಬರ್ಬೇಕು ನಾವು ಹಿಂಗೆ. ಪ್ರಾಣಿ ಸಲುವಾಗಿ ಮಾಡ್ಯಾರ ಸ್ನೇಹಿತರೆ ಅದನ್ನ, Salumarada Timmakka. ಇದು ನೋಡ್ರಿ, ಇದೇ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್, Salumarada Timmakka. ಗೋವಿಂದವ್ರ ಬರ್ರಿ, ಸಿಕ್ಕೊಂಡ್ರೇನು ಮತ್ತೆ? ಓಕೆ ಸ್ನೇಹಿತರೆ, ಈಗ ಜೇನಿಂದ ಒಂದು ಇದೈತಂತ, ಜೇನಿಂದ ಒಂದು ಗಾರ್ಡನ್ ಐತಿ, ಅಲ್ಲೊಂದು ನೋಡ್ಬೋರ್ನ ಬರ್ರಿ. Take this.
ಅಲ್ಲ, ಈಗ ನಿಮ್ಮ ಲೆಕ್ಕ ರಾಣಿ ನಿಮ್ ಕೈ ಸಿಕ್ಕೈತೆ. ಇದೇನಂತ ನಾವು ಏನು ಅಳಗಾಡ್ಬೇಡ್ರಿ ಅಷ್ಟೇ, ನನ್ನ ಕೈ ಹಿಡ್ಕೊಂಡಿರಿ. ಹಾ, ಹಿಡ್ಕೊಂಡ್ರಿ.